ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಡ್ಡು ರೆಸಿಪಿ. ಈ ಪಡ್ಡು ಮಾಡಲಿಕ್ಕೆ ಯಾವುದೇ ರೀತಿಯ ಅಕ್ಕಿ ಆಗಲಿ, ಹಿಟ್ಟಾಗಲಿ, ಹಾಗೆ ಉದ್ದಿನ ಬೇಳೆ ಆಗಲಿ ಬಳಸಿಲ್ಲ. ಕೇವಲ ಒಂದು 10ರಿಂದ 15 ನಿಮಿಷದಲ್ಲಿ ಈ ರೀತಿ ಮಿನಿ ಬನ್ ರೀತಿ ಒಳಗೆ ಉಬ್ಬಿರ್ತಕ್ಕಂಥ ಗರಿ ಗರಿ ಆಗಿರ್ತಕ್ಕಂಥ ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಪಡ್ಡಿಗೆ ಯಾವುದೇ ರೀತಿಯ ಫರ್ಮೆಂಟೇಷನ್ ಅವಶ್ಯಕತೆಯೂ ಇರೋದಿಲ್ಲ. ಒಂದು 15 ನಿಮಿಷದಲ್ಲಿ ಕ್ವಿಕ್ಕಾಗಿ ರೆಡಿಯಾಗಿರ್ತಕ್ಕಂಥ ಒಂದು ಪಡ್ಡು ರೆಸಿಪಿ ಮಾಡೋದು ಕೂಡ ತುಂಬಾ ಸರಳವಾಗಿರ್ತಕ್ಕಂಥ ವಿಧಾನದೊಳಗಿರ್ತದೆ. ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಳ್ತಿದ್ದೀನಿ. 1 ಕಪ್ ಮಾತ್ರ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಮೇಜರ್ಮೆಂಟ್ ತೊಗೊಳ್ಳೋ ಕಪ್ನ ಸ್ವಲ್ಪ ದೊಡ್ಡ ತೊಗೊಳ್ಳಿ. ಯಾವ ಕಪ್ಪಿಂದ ನಾನು ಚಿರೋಟಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಇದು ಹುಳಿ ಮೊಸರು ಆಗಬೇಕು ಅಂತ ಏನಿಲ್ಲ, ನಾರ್ಮಲ್ ಯಾವ ಮೊಸರಿದೆ ಅದನ್ನೇ ಹಾಕ್ಕೊಳ್ಬೋದು. ಅರ್ಧ ಕಪ್ ಮೊಸರು ಹಾಕ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕಲಸ್ಕೊಳ್ಬೇಕು. ನೋಡಿ, ಇಲ್ಲಿ ಯಾವುದೇ ರೀತಿ ನಾವು ರುಬ್ಕೊಳ್ಬೇಕು ಅಥವಾ ಫರ್ಮೆಂಟೇಷನಿಗೆ ಬಿಡಬೇಕು ಅನ್ನೋ ಅವಶ್ಯಕತೆ ಇರುವುದಿಲ್ಲ. ಜಸ್ಟ್ ಇದನ್ನು ನಾವು ಒಂದು ಪಡ್ಡಿನ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀರನ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ನಾವು ಹಿಟ್ಟನ್ನ ಪಡ್ಡಿನ ಹಿಟ್ಟಿಗೆ ತರಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಏಕ್ದಮ್ ಒಮ್ಮೆಲೆ ಹಾಕೋದು ಬೇಡ. ನೋಡಿ, ಇನ್ನೊಂದು ಅರ್ಧ ಕಪ್ ನೀರು ಹಾಕ್ಕೊಂಡಿದ್ದೀನಿ. ಎಷ್ಟು ಹಿಡಿಯುತ್ತೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಆದರೆ ದೋಸೆ ಹಿಟ್ಟಿನ ಹದಕ್ಕೆಲ್ಲ, ಪಡ್ಡಿನ ಹಿಟ್ಟಿನ ಹದಕ್ಕೆ ಬ್ಯಾಟರ್ಗೆ ಬರಬೇಕು ಈ ಹಿಟ್ಟು. ಅಲ್ಲಿವರೆಗೂ ಒಂದು ಸ್ವಲ್ಪ ಗಂಟುಗಳಾಗದೇ ಇರೋ ರೀತಿ ಒಳಗೆ ಕಲಿಸ್ಕೊಳ್ಬೇಕು. ಈ ರೀತಿ ಕಲಸಿದಾದಮೇಲೆ ನೋಡಿ, ಇವಾಗ ಕರೆಕ್ಟಾಗಿ ಪಡ್ಡಿನ ಹಿಟ್ಟಿನ ಹದಕ್ಕೆ ಬಂದಿದೆ. ಒಂದು ಸ್ವಲ್ಪ ನೀರಾಗಿ ಇರಲಿ, ಯಾಕಂದರೆ ನಾವು ರವೆನ ಒಂದು ಸ್ವಲ್ಪ 10 ನಿಮಿಷ ಇಡೋದ್ರಿಂದ ಅರಳ್ಕೊಳ್ಳುತ್ತೆ, ಹಾಗಾಗಿ ಗಟ್ಟಿ ಕನ್ಸಿಸ್ಟೆನ್ಸಿ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಪಡ್ಡಿನ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ತಿಳಿಯಾಗಿರಲಿ ಸಾಕು. ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈ ಮೂರನ್ನು ಹಾಕ್ಕೊಂಡಾದಮೇಲೆ ಒಂದು ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ ಇದನ್ನು ಹಾಕಿದಾಗ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಈ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟನ್ನ ಕಲಸಿದ್ರೆ ಆಯಿತು. ನೀವು ಬೇಕು ಅಂದರೆ ಎಣ್ಣೆ ಕಾಯಲಿಕ್ಕಿಟ್ಟು ಕಡಲೆಬೇಳೆ ಅಥವಾ ಉದ್ದಿನಬೇಳೆ ಈ ಒಗ್ಗರಣೆ ಕೂಡ ಹಾಕ್ಕೊಂಡು ನೀವು ಹಿಟ್ಟಿಗೆ ಕಲಸ್ಕೊಳ್ಬೋದು. ಬಟ್ ನಾನು ಇಷ್ಟೇ ಇರಲಿ ಅನ್ನೋದಕ್ಕೋಸ್ಕರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡಿ ಪ್ಲೇನಾಗಿ ಪಡ್ಡನ್ನ ಹಾಕ್ಕೊಳ್ಬೋದು. ಇವಾಗ ಒಂದು ಪ್ಲೇಟಿಂದ ಮುಚ್ಚಿಟ್ಟು ಒಂದು 10 ನಿಮಿಷ, 10ರಿಂದ 15 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಈಗ ನೋಡಿ, ಒಂದು 15 ನಿಮಿಷ ಆಗಿದೆ. ಹಿಟ್ಟು ಕರೆಕ್ಟಾಗಿ ಅರಳ್ಕೊಂಡಿತ್ತು. ಆ ಒಂದು ಹಾಕಿರ್ತಕ್ಕಂಥ ರವೆ ಮೊಸರಿನ ಜೊತೆ ಕರೆಕ್ಟಾಗಿ ಹೊಂದ್ಕೊಂಡು ಅರಳ್ಕೊಂಡಿದೆ. ಇಷ್ಟಾದರೆ ಸಾಕು, ಒಂದು 15 ನಿಮಿಷ ನೆನೆಸಿಟ್ರೆ ಸಾಕು. ಇವಾಗ ನೋಡಿ, ಕರೆಕ್ಟಾಗಿ ಬ್ಯಾಟರ್ ನಮಗೆ ಪಡ್ಡಿನ ಹಿಟ್ಟಿನ ಬ್ಯಾಟರ್ ರೆಡಿಯಾಗಿದೆ. ಬಟ್ ಇದು ಇನ್ಸ್ಟೆಂಟ್ ಆಗಿರೋದ್ರಿಂದ ಪಡ್ಡು ಉಬ್ಬಿ ಬರಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಹಾಕ್ಕೊಂಡಿದ್ದೇನೆ. ನಿಮಗೆ ಈನೋ ಇಷ್ಟ ಇಲ್ಲ ಅಂತಂದರೆ ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾ ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಆ ಈನೋ ಎಲ್ಲ ಕಡೆ ಕಲ್ಕೋಬೇಕು. ಆ ರೀತಿ ಒಂದ್ಸರಿ ನೀಟಾಗಿ ನಾವು ಪಡ್ಡಿನ ಹಿಟ್ಟನ್ನ ಕಲಿಸ್ಕೊಂಡ್ರೆ ಮುಗೀತು. ಪಡ್ಡಿನ ಹಿಟ್ಟು ಪಡ್ಡು ಹಾಕಲಿಕ್ಕೆ ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಕಲಿಸ್ಕೊಳ್ಳಿ.
ಇಷ್ಟು ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿದ್ದರೆ ಸಾಕು. ಒಟ್ಟಲ್ಲಿ ನಾವು ನಾರ್ಮಲಾಗಿ ಪಡ್ಡು ಹಾಕ್ತೀವಲ್ಲ, ಆ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟಿದ್ರೆ ಸಾಕು. ಇವಾಗ ನೋಡಿ, ಕರೆಕ್ಟಾದಂಥ ಒಂದು ಪಡ್ಡಿಗೆ ಬೇಕಾಗಿರ್ತಕ್ಕಂಥ ಹಿಟ್ಟು ರೆಡಿಯಾಗಿದೆ. ಆಲ್ರೆಡಿ ನಾನು ಗ್ಯಾಸ್ ಮೇಲೆ ಪಡ್ಡಿನ ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ, ಇಂತಿಷ್ಟೇ ಅಂತೇನಿಲ್ಲ, ಅಥವಾ ಹಾಕದೇ ಇದ್ದರೂ ನಡೀತದೆ. ನಾನಿಲ್ಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪ್ರತಿಯೊಂದು ಪಡ್ಡಿನ ಹಂಚಿಗೆ ನಾನು ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ನಾರ್ಮಲಾಗಿ ನಾವು ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಉಬ್ಬಿ ಜಾಸ್ತಿ ಬರೋದ್ರಿಂದ ಸ್ವಲ್ಪ ತಿರುಚಿ ಹಾಕ್ಲಿಕ್ಕೆ ಅನುಕೂಲ ಆಗೋ ರೀತಿ ಒಳಗೆ ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಒಂದು 2ರಿಂದ 3 ನಿಮಿಷ ಆಗಿತ್ತು, ಲಿಡ್ನ ಓಪನ್ ಮಾಡಿದ್ದೀನಿ. ನೋಡಿ, ಈ ರೀತಿ ಪಡ್ಡು ಕರೆಕ್ಟಾಗಿ ಉಬ್ಬಿ ಬಂದಿರುತ್ತೆ. ಹಾಗೆ ಸಕ್ಕರೆ ಹಾಕಿಲ್ಲ, ಸಕ್ಕರೆ ಹಾಕದೇ ಇದ್ರೂ ಕಲರ್ ನಮಗೆ ನಾರ್ಮಲಾಗಿ ನ್ಯಾಚುರಲ್ ಆಗಿರ್ತಕ್ಕಂಥ ಕಲರ್ ಒಳಗನೆ ಪಡ್ಡು ರೆಡಿಯಾಗಿರುತ್ತೆ. ನೋಡಿ, ಒಂದು ಸ್ವಲ್ಪನೂ ಎಲ್ಲೂ ಅಂಟ್ಕೊಳಲ್ಲ. ನಿಮಗೆ ಬೇಕು ಅಂದರೆ ಎಣ್ಣೆನ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಲೆಸ್ಸಾಗಿ ಹಾಕಿದ್ದೀನಿ, ಕಡಿಮೆ ಒಂದು ಕ್ವಾಂಟಿಟಿ ಒಳಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಈ ರೀತಿ ತಿರುಚಿ ಹಾಕಿ ಇವಾಗಾದರೂ ಅಷ್ಟೇ ಈಗ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಬೆಂದ್ಕೊಂಡಿದೆ ನೋಡಿ. ಈ ರೀತಿ ಎರಡು ಬದಿ ಒಳಗೂ ಕರೆಕ್ಟಾಗಿ ಬೆಂದಿರಬೇಕು. ಇವಾಗ ಪಡ್ಡು ರೆಡಿಯಾಗಿದೆ, ನಾನು ತೆಗಿತಿದ್ದೀನಿ. ಒಂದು ಸ್ವಲ್ಪನೂ ಅಂಟೋದಿಲ್ಲ, ಒಂದು ಏನು ಕಿರಿಕಿರಿ ಅನಿಸೋದಿಲ್ಲ. ಈ ಪಡ್ಡನ್ನ ನಾವು ಬೇಕು ಅಂದಾಗ ಒಂದು 10ರಿಂದ 15 ನಿಮಿಷ ಟೈಮ್ ಸಿಕ್ಕರೆ ಸಾಕು ನಮಗೆ, ಆರಾಮಾಗಿ ರೆಡಿ ಮಾಡ್ಕೊಳ್ಬೋದು. ಇನ್ನೊಂದು ಬ್ಯಾಚ್ ಕೂಡ ಹಾಕಿ ತೋರಿಸ್ತಿದ್ದೀನಿ. ಮತ್ತು ಅದೇ ರೀತಿ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಪ್ರತಿಯೊಂದು ಪ್ಲೇಟ್ಗೂ ಈ ರೀತಿ ಹಿಟ್ಟು ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡು ಲಿಡ್ನ ಓಪನ್ ಮಾಡಿ ಈ ರೀತಿ ಸ್ವಲ್ಪ ಮೇಲ್ಗಡೆ ಎಣ್ಣೆ ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈ ರೀತಿ ತಿರುಚಿ ಹಾಕಿ, ತಿರುಚಿ ಹಾಕಾದ್ಮೇಲೂ ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಗರಿ ಗರಿ ಆಗಿರ್ತಕ್ಕಂಥ ಹಾಗೆ ಬನ್ ರೀತಿ ಒಳಗನೆ ಉಬ್ಬಿ ಬಂದಿರತಕ್ಕಂಥ ಪಡ್ಡು ಪರ್ಫೆಕ್ಟಾಗಿ ಒಂದು 15 ನಿಮಿಷದಲ್ಲಿ ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ತಿರ್ಚಿ ಹಾಕ್ಕೊಂಡು ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಮುಗೀತು. ಈ ರೀತಿ ಬೆಂದಿರಬೇಕು, ಎರಡು ಬದಿ ಒಳಗೆ ಉಬ್ಕೊಂಡು ಬೆಂದಿರಬೇಕು. ಇವಾಗ ನೋಡಿ, ಗರಿ ಗರಿ ಆಗಿರ್ತಕ್ಕಂಥ ಬನ್ ರೀತಿ ಒಳಗೆ ಉಬ್ಬಿರ್ತಕ್ಕಂಥ ಚಿರುಟಿ ರವದಿಂದ ಮಾಡಿರ್ತಕ್ಕಂಥ ಪಡ್ಡು ರೆಡಿಯಾಗಿದೆ. ನಾನಿಲ್ಲಿ ತೆಗಿತಿದ್ದೀನಿ. ನೋಡಿ, ಎರಡು ಕಡೆ ಕರೆಕ್ಟಾಗಿ ಉಬ್ಕೊಂಡು ಬೆಂದ್ಕೊಂಡಿದೆ. ಪ್ರತಿಯೊಂದನ್ನು ಇದೇ ರೀತಿ ಒಳಗೆ ಉಬ್ಕೊಂಡು ಬೆಂದ್ಕೊಂಡಿತ್ತು. ಈಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಪಡ್ಡು ಒಂದು 15 ನಿಮಿಷದಲ್ಲಿ ಆರಾಮಾಗಿ ಕ್ವಿಕ್ಕಾಗಿ ರೆಡಿಯಾಗಿದೆ. ನೋಡಿ, ಕಲರ್ ಕೂಡ ಸಕ್ಕರೆ ಹಾಕದೇ ಇದ್ದರೂ ಕೂಡ ನ್ಯಾಚುರಲ್ ಕಲರ್ ಒಳಗನ ನಮಗೆ ಪರ್ಫೆಕ್ಟ್ ಆದ ರೀತಿ ಒಳಗೆ ಬಂದಿದೆ. ತೋರಿಸ್ತೀನಿ ಒಂದು ಯಾವ ರೀತಿ ಉಬ್ಕೊಂಡಿದೆ ಅಂತಂದು. ನೋಡಿ, ಬನ್ನಿ ಒಂದು ಸ್ಮಾಲ್ ಬನ್ ರೀತಿ ಒಳಗನ ಪಡ್ಡು ಉಬ್ಕೊಂಡಿದೆ. ಇಲ್ಲಿ ಯಾವುದೇ ರೀತಿಯ ನೆನೆಸಿ ಹಾಕಬೇಕು ಅಕ್ಕಿನ ಬೇಳೆನ ಅನ್ನೋ ಒಂದು ಫಜೀತಿ ಇರೋದಿಲ್ಲ. ನೈಟೇ ರುಬ್ಬಿ ಹೋಲ್ ನೈಟ್ ಪರ್ಮೆಂಟೇಷನ್ಗೆ ಇಡಬೇಕು ಅನ್ನೋ ಫಜೀತಿ ಬೇಕು ಅಂದಾಗ ಈ ರೀತಿ ಕ್ವಿಕ್ಕಾಗಿ ಒಂದ್ಸರಿ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.